Power star Puneeth Rajkumar ವೃತ್ತಿ ಬದುಕಿನ ಅತ್ಯುತ್ತಮ ಸಿನಿಮಾಗಳಲ್ಲಿ jackie ಕೂಡ ಒಂದು. ಮಾಸ್ ಪ್ರೇಕ್ಷಕರಿಗೆ ಕಿಕ್ ಕೊಟ್ಟ ಸಿನಿಮಾವಿದು. 14 ವರ್ಷಗಳ ಬಳಿಕ ಈ ಸಿನಿಮಾ ಮರು ಬಿಡುಗಡೆಯಾಗಿದ್ದೆ. ಅಪ್ಪು ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ jackie ಸಿನಿಮಾವನ್ನು ರೀ ರಿಲೀಸ್ ಮಾಡಲಾಗಿದೆ. ಮೊದಲ ದಿನವೇ ಈ ಸಿನಿಮಾಗೆ ಅಭೂತಪೂರ್ವ ಪ್ರತಿಕ್ರಿಯೆ ಸಿಕ್ಕಿದೆ. ದುನಿಯಾ ಸೂರಿ ಹಾಗೂ ಪುನೀತ್ ರಾಜ್ಕುಮಾರ್ ಕಾಂಬಿನೇಷನ್ ಅಲ್ಲಿ ಮೂಡಿ ಬಂದಿರೋ ಈ ಸಿನಿಮಾ 14 ವರ್ಷಗಳ ಹಿಂದೆನೆ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. 2010ರಲ್ಲಿ ಮೊದಲ ಬಾರಿಗೆ ರಿಲೀಸ್ ಆದಾಗಲೂ ಥಿಯೇಟರ್ ತುಂಬಿ ತುಳುಕುತ್ತಿತ್ತು. 2024ರಲ್ಲೂ ಅದೇ ಕ್ರೇಜ್ ಇದೆ. ಥಿಯೇಟರ್ಗಳ ಮುಂದೆ ಅಭಿಮಾನಿಗಳ ಜನಸಾಗರ, ಅವರ ಸಂಭ್ರಮ ಮುಗಿಲು ಮುಟ್ಟಿದೆ. ಈಗ jackie ಕ್ರೇಜ್ ನೋಡುತ್ತಿರುವವರಿಗೆ 2010ರಲ್ಲಿ ಹೇಗಿದ್ದಿರಬಹುದು, ಥಿಯೇಟರ್ಗಳ ಮುಂದೆ ಸೆಲೆಬ್ರೇಷನ್ ಹೇಗಿತ್ತು, ಎಷ್ಟು ಬಜೆಟ್ನಲ್ಲಿ ಸಿನಿಮಾ ನಿರ್ಮಾಣ ಆಗಿತ್ತು, ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಎಷ್ಟು ಗಳಿಸಿತ್ತು, 14 ವರ್ಷಗಳ ಬಳಿಕ ಈ ಸಿನಿಮಾ ರಿಲೀಸ್ ಆದಾಗ ಕ್ರೇಜ್ ಹೇಗಿತ್ತು ಅನ್ನೋದನ್ನು ತಿಳಿಬೇಕಾ? ನಾನು ಹೇಳ್ತೀನಿ ಕೇಳಿ. 2010ರಲ್ಲಿ jackie ಸಾಂಗ್ ಲೀಕ್. ಒಂದ್ ಕಡೆ ಪುನೀತ್ ರಾಜ್ಕುಮಾರ್, ಇನ್ನೊಂದ್ ಕಡೆ ದುನಿಯಾ ಸೂರಿ, ಇಬ್ಬರ ಕಾಂಬಿನೇಷನ್ ಪ್ರೇಕ್ಷಕರಲ್ಲಿ ಹುಚ್ಚು ಹಿಡಿಸಿತ್ತು. ಅದರಲ್ಲೂ jackie ಸಿನಿಮಾದ ಹಾಡು ಎಕ್ಕ ರಾಜ ರಾಣಿ ಹಾಡು ಬಿಡುಗಡೆಗೂ ಮುನ್ನವೇ ಆನ್ಲೈನ್ನಲ್ಲಿ ಲೀಕ್ ಆಗಿತ್ತು. ಈ ಹಾಡು ಪರೋಕ್ಷವಾಗಿ ಸಿನಿಮಾದ ಕ್ರೇಜ್ ಅನ್ನು ಹೆಚ್ಚಿಸಿತು. ಎಕ್ಕ ರಾಜ ರಾಣಿ ಹಾಡು ವೈರಲ್ ಆಗುತ್ತಿದ್ದಂತೆ jackie ಸಿನಿಮಾ ನೋಡುವುದಕ್ಕೆ ತುದಿಗಾಲಲ್ಲಿ ನಿಂತಿದ್ದರು. 2010ರಲ್ಲೂ 2024ರಲ್ಲೂ same to same craze. Jackie cinema 2010ರಲ್ಲಿ release ಆದಾಗಲೂ theatre ಮುಂದೆ ಅದೇ ಕ್ರೇಜ್ ಇತ್ತು. 2024ರಲ್ಲಿ ಹಾಕಿದ್ದ ಕಟ್ಔಟ್ ಅನ್ನೇ ಹೋಲುವಂತೆ 2010ರಲ್ಲೂ ಹಾಕಲಾಗಿತ್ತು. ಕಟ್ಔಟ್ಗಳಿಗೆ ಅಭಿಮಾನಿಗಳಿಂದ ಹೂವಿನ ಹಾರ ಬಿದ್ದಿತ್ತು. ಪುನೀತ್ ರಾಜ್ಕುಮಾರ್ ಆಕ್ಷನ್ ಮೂಡಲ್ಲಿ ನಿಂತಿರುವ ಸೇಮ್ ಟು ಸೇಮ್ ಕಟ್ಔಟ್ ಅನ್ನು 2010 ಹಾಗೂ 2024ರಲ್ಲಿ ನಿಲ್ಲಿಸಲಾಗಿತ್ತು. jackie ಕ್ರೇಜ್ ಕಮ್ಮಿ ಆಗೇ ಇಲ್ಲ. Power star Puneeth Rajkumar dance, action ಸೀನ್ಗಳನ್ನು ನೋಡುವುದಕ್ಕೆ ಅಭಿಮಾನಿಗಳು ಅಂದೂ ಥ್ರಿಲ್ ಆಗಿದ್ದರು, ಇಂದು ಕೂಡ ಥ್ರಿಲ್ ಆಗಿದ್ದಾರೆ. 14 ವರ್ಷದ ಹಿಂದೆ ಹಾಗೂ ಇಂದು ಅಭಿಮಾನಿಗಳ ಸಂಭ್ರಮ ಹೇಗಿದೆ ಅನ್ನೋದನ್ನು ಅಭಿಮಾನಿಗಳೇ ಶೇರ್ ಮಾಡಿಕೊಂಡಿದ್ದಾರೆ. ಅಂದಹಾಗೆ 7 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿದ್ದ ಈ ಸಿನಿಮಾ ಬರೋಬ್ಬರಿ 30 ಕೋಟಿ ಕಲೆ ಹಾಕಿತ್ತು ಎಂದು ವರದಿಯಾಗಿದೆ. 14 ವರ್ಷಗಳ ಬಳಿಕ ರಿಲೀಸ್ ಆಗಿರೋ ಸಿನಿಮಾಗೂ ಅದೇ ಕ್ರೇಜ್ ಇದ್ದು, ರೀ ರಿಲೀಸ್ ಆದ ಮೊದಲ ದಿನ ಮಾರ್ಚ್ 15 ಸುಮಾರು 1 ಕೋಟಿ ರೂಪಾಯಿಗೂ ಅಧಿಕ ಗಳಿಕೆ ಕಂಡಿದೆ ಎನ್ನಲಾಗಿದೆ. ನಟ ಪುನೀತ್ ರಾಜ್ಕುಮಾರ್ ಮೊದಲ ಬಾರಿಗೆ ಸಂಪೂರ್ಣವಾಗಿ ಅಸಾಂಪ್ರದಾಯಿಕ ಪಾತ್ರದಲ್ಲಿ ನಟಿಸಿದ್ದು ಮತ್ತು ಸ್ಥಳೀಯ ಸ್ಲಂ ಹುಡುಗರ ಭಾಷೆಯಲ್ಲಿ ಮಾತನಾಡುತ್ತಿರುವುದರಿಂದ jackie ಅಭಿಮಾನಿಗಳು ನಿಸ್ಸಂಶಯವಾಗಿ ನೆಮ್ಮದಿಯ ನಿಟ್ಟುಸಿರು ಬಿಡಬಹುದು. ಏಕೆಂದರೆ ಅಂತಿಮ ಉತ್ಪನ್ನವು ಮನರಂಜನೆಯನ್ನು ಮಾತ್ರವಲ್ಲದೆ ಅದರ ತಾಂತ್ರಿಕ ಶ್ರೇಷ್ಠತೆಯೂ ಸಹ ಎದ್ದು ಕಾಣುತ್ತದೆ. ಚಿತ್ರವು ಎಷ್ಟು ವೇಗವಾಗಿದೆ ಎಂದರೆ ಎಲ್ಲವೂ ತಾರ್ಕಿಕವಾಗಿ ಕಾಣುತ್ತದೆ. ವಾಸ್ತವದ ಮೇಲೆ ಸೂರಿ ಗಮನ ಹರಿಸಿರುವುದರಿಂದ ಕಥೆಯ ನಡಾವಳಿಗಳೊಂದಿಗೆ ಸಂಪರ್ಕಿಸಲು ಸುಲಭವಾಗುತ್ತದೆ. jackie ಚಿತ್ರ ನಿರ್ಮಾಣದ ಸ್ಥಿರ ಮಾದರಿಯನ್ನು ಅನುಸರಿಸಿರುವುದಿಲ್ಲ ಅಥವಾ ಭಾವನೆಗಳು, ಹಾಸ್ಯ ಮತ್ತು ಆಕ್ಷನ್ಗಳೊಂದಿಗೆ ಪ್ಯಾಕ್ ಮಾಡಲಾದ ವಾಡಿಕೆಯ ಸ್ಕ್ರಿಪ್ಟ್ ಅನ್ನ ಹೆಗ್ಗಳಿಕೆಯನ್ನು ಹೊಂದಿಲ್ಲ. ಸೂರಿ ಅವರ ಹಿಂದಿನ ಚಿತ್ರಗಳಾದ ದುನಿಯಾ, ಇಂತಿ ನಿನ್ನ ಪ್ರೀತಿಯ ಮತ್ತು ಜಂಗ್ಲಿಗಳಂತೆಯೇ ಚಿತ್ರದ ನಿರೂಪಣೆಯು ಸಂಪೂರ್ಣವಾಗಿ ವಿಭಿನ್ನವಾದ ಮಾರ್ಗವನ್ನು ಅನುಸರಿಸುತ್ತಿದೆ. ಹೆಚ್ಚಿನ ಮನರಂಜನೆಯ ಅಂಶವಿರುವ ದೃಶ್ಯಗಳಲ್ಲಿ ಬಲವಾದ ಮತ್ತು ಉಸಿರುಗಟ್ಟುವ ಆಕ್ಷನ್ನಿಂದ ತುಂಬಿರುವ ಈ ಚಿತ್ರವನ್ನು ಪ್ರೇಕ್ಷಕರು ಲೈಕ್ ಮಾಡದೇ ಇರಲು ಸಾಧ್ಯವೇ ಇಲ್ಲ. ಅದರಲ್ಲೂ ಪುನೀತ್ ರಾಜ್ಕುಮಾರ್ ಅವರ ಅಭಿನಯ ಅದ್ಭುತವಾಗಿದೆ. ಅವರು ನಿಸ್ಸಂದೇಹವಾಗಿ ಕನ್ನಡ ಚಿತ್ರರಂಗದ ಅತ್ಯಂತ ವರ್ಚಸ್ಸಿನ ನಟರಲ್ಲಿ ಒಬ್ಬರು. ಭಾವನಾ ಅವರ ದುರ್ಬಲ ಉಪಸ್ಥಿತಿ ಮತ್ತು ರಂಗಾಯಣ ರಘು ಅವರ ಮ್ಯಾನರಿಸಂ ಕೂಡ ಎದ್ದು ಕಾಣುತ್ತದೆ. ಪುನೀತ್ ರಾಜ್ಕುಮಾರ್ ಅದ್ಭುತ ಅಭಿನಯ ನೀಡಿದ್ದಾರೆ. ಅವರು ಪಾತ್ರದ ಚರ್ಮಕ್ಕೆ ಪ್ರವೇಶಿಸುವ ಪ್ರಯತ್ನವಿಲ್ಲದ ಸಾರಾಗತೆ ಶ್ಲಾಘನೀಯ. ಪೊಲೀಸ್ ಆಗಿ ರಂಗಾಯಣ ರಘು ಕೂಡ ಅದ್ಭುತವಾಗಿ ನಟಿಸಿದ್ದಾರೆ. ಯೋಗರಾಜ್ ಭಟ್ ಬರೆದಿರುವ ಮತ್ತು ಹರಿಕೃಷ್ಣ ಸಂಗೀತ ಸಂಯೋಜನೆಯ ಹಾಡುಗಳು ಥಿಯೇಟರ್ನಿಂದ ಹೊರಬಂದ ನಂತರವೂ ನಿಮ್ಮೊಂದಿಗೆ ಇರುತ್ತದೆ. ಒಟ್ನಲ್ಲಿ ರೀ ರಿಲೀಸ್ ಆದ್ಮೇಲೂ ಅದೇ ಕ್ರೇಜ್. ಅಪ್ಪು ಹುಟ್ಟುಹಬ್ಬದ ಅಂಗವಾಗಿ jackie ಸಿನಿಮಾವನ್ನು ಸುಮಾರು 120ಕ್ಕೂ ಅಧಿಕ ಸ್ಕ್ರೀನ್ಗಳಲ್ಲಿ ರಿಲೀಸ್ ಮಾಡಲಾಗಿದೆ. ಬಿಡುಗಡೆಯಾದ ಬಹುತೇಕ ಕಡೆಗಳಲ್ಲಿ ಈ ಸಿನಿಮಾಗೆ ಉತ್ತಮ ರೆಸ್ಪಾನ್ಸ್ ಸಿಕ್ಕಿದೆ. ಸ್ಟಾರ್ ಸಿನಿಮಾಗಳಿಗೆ ಮೊದಲ ದಿನ ಸಿಕ್ಕಿದ ರೆಸ್ಪಾನ್ಸ್ ಈ ಸಿನಿಮಾಗೂ ಸಿಕ್ಕಿದೆ. ಅಪ್ಪು ನಟಿಸಿದ ಬೇರೆ ಬೇರೆ ಸಿನಿಮಾಗಳನ್ನು ರಿಲೀಸ್ ಮಾಡಲು ಅಭಿಮಾನಿಗಳು ಬೇಡಿಕೆ ಇಡುತ್ತಿದ್ದಾರೆ. Anjali special desk, BNTV, ಇದು ನಿಮ್ಮ ಧ್ವನಿ.